بسم الله الرحمن الرحيم.
ಮಲಗುವ ಮುಂಚೆ ಮಾಡಬೇಕಾದ 4 ಕಾರ್ಯಗಳು. ಒಂದನೇ ಕಾರ್ಯ, 3 ಬಾರಿ ಸೂರತ್ ಅಲ್ ಇಖ್ಲಾಸ್ ಓದುವುದು. ಪ್ರತಿಫಲ: ಖುರಾನ್ನ 30 ಜುಜ್ಗಳನ್ನು ಪಠಿಸಿದಷ್ಟು ಪ್ರತಿಫಲ ಲಭಿಸುತ್ತದೆ. ಎರಡನೇ ಕಾರ್ಯ, ಪ್ರವಾದಿ ಸೊಲ್ಲಲ್ಲಾಹು ಅಲೈಹಿ ವಸಲ್ಲಂರ ಮೇಲೆ ಮತ್ತು ಅವರ ಮುನ್ನ ಅತೀತವಾಗಿ ಹೋದ ಎಲ್ಲಾ ಪ್ರವಾದಿಗಳ ಮೇಲೆ ಸೊಲಾತ್ ಹೇಳುವುದು. ಪ್ರತಿಫಲ: ಆಖಿರತ್ನಲ್ಲಿ ಎಲ್ಲಾ ಪ್ರವಾದಿಗಳ ಶಿಫಾರಸು ನಿನಗೆ ದೊರೆಯುತ್ತದೆ. ಮೂರನೇ ಕಾರ್ಯ, ಎಲ್ಲಾ ಮುಸ್ಲಿಂ ಬಾಂಧವರಿಗಾಗಿ ಮತ್ತು ಸತ್ಯವಿಶ್ವಾಸಿಗಳಿಗಾಗಿ ಕ್ಷಮೆ ಯಾಚಿಸುವುದು. ಪ್ರತಿಫಲ: ಲೋಕದ ಸಮಸ್ತ ಮುಸ್ಲಿಮರ ಸಮ್ಮತಿಯು ನಿನಗೆ ಲಭಿಸುತ್ತದೆ. ನಾಲ್ಕನೇ ಕಾರ್ಯ, 33 ಬಾರಿ ಸುಬ್ಹಾನಲ್ಲಾ, 33 ಬಾರಿ ಅಲ್ಹಮ್ದುಲಿಲ್ಲಾ, 33 ಬಾರಿ ಅಲ್ಲಾಹು ಅಕ್ಬರ್ ಮತ್ತು 10 ಬಾರಿ ಲಾ ಇಲಾಹ ಇಲ್ಲಲ್ಲಾ ಎಂದು ಪಠಿಸುವುದು. ಪ್ರತಿಫಲ: ಒಂದು ಸಂಪೂರ್ಣ ಹಜ್ ಮತ್ತು ಉಮ್ರಾ ನಿರ್ವಹಿಸಿದ ಪುಣ್ಯ ಸಿಗುತ್ತದೆ.